ಏನಕ್ಕೆ ನಿಂಗೆ ಅದು? ಹೆಲ್ಮೆಟ್ ತಗೊಂಡು ಏನು ಮಾಡ್ತಿದ್ಯಾ? ಹೆಲ್ಮೆಟ್ ಹಾಕತ್ಯಾ? ತಲೆಗೆ ಹಾಕತ್ಯ ಹೆಲ್ಮೆಟು? ಹೆಲ್ಮೆಟ್ ಹಾಕಂಗೆ ತಪ್ಕೊಂಡೆ? ಏನಕ್ಕೆ ನಿಂಗೆ ಅದು? ಹೆಲ್ಮೆಟ್ ತಗೊಂಡು ಏನು ಮಾಡ್ತಿದ್ಯಾ? ಹೆಲ್ಮೆಟ್ ತಗೊಂಡು ಏನು ಮಾಡ್ತಿದ್ಯಾ ಗುಡ್ಡು? ಹೆಲ್ಮೆಟ್ ಹಾಕತ್ಯಾ? ಹೆಲ್ಮೆಟ್ ಹಾಕತ್ಯಾ? ಹೆಲ್ಮೆಟ್ ಹಾಕತ್ಯಾ? ಹ್ಞೂ ಹ್ಞೂ ಅಂದರೆ ತೂಕ ಅದು ಎತ್ತಕ್ಕಾಗಲ್ಲ ಬಿಡು ನಿನಗೆ. ತೂಕ ಅಲ್ಲಿ ಇಡು ಹೊತ್ತಾಗೆ. ಹೆಲ್ಮೆಟ್ ಹಾಕತ್ಯಾ? ತಲೆಗೆ ಹಾಕತ್ಯ ಹೆಲ್ಮೆಟು? ಹಾಕೋ ಹಾಕೋ. ಅಯ್ಯೋ, ಎತ್ತಕ್ಕಾಯ್ತಲ್ಲ ಗುಡ್ಡುಗೆ ಹೆಲ್ಮೆಟ್. ಅವ್ವೋ, ತೂಕ ಕಣವ ಅದು, ಎತ್ತಕ್ಕಾಗಲ್ಲ ನಿನ್ ಕೈಲಿ. ತೂಕ ಹೆಲ್ಮೆಟು ಎತ್ತಕ್ಕಾಗಲ್ಲ. ಅಯ್ಯೋ ಬಿಡು, ಹೆಲ್ಮೆಟ್ ಯಾಕೆ ಹಂಗೆ ತಪ್ಕೊಂಡೆ? ಅದೇನು ಗೊಂಬೆನಾ ಹೆಲ್ಮೆಟು? ಗೊಂಬೆನಾ ಅದು? ಹೆಲ್ಮೆಟ್ ಯಾಕೆ ಹಂಗೆ ತಪ್ಕೊಂಡೆ? ಅದು ಎಲ್ಲಿಗೆ ಹಾಕೊಳ್ಳೋದು ಗುಡ್ಡು ಅದನ್ನ? ಎಲ್ಲಿಗೆ ಹಾಕೊಳ್ಳೋದು ಅದನ್ನ? ತೋರಿಸ್ಬಿಡು, ಎಲ್ಲಿಗೆ ಹಾಕೊಳ್ಳೋದು? ಏ ಗುಡ್ಡು, ನಿನ್ ಕೈಲಿ ಎತ್ತಕ್ಕಾಗಲ್ಲ, ತೋರ್ಸು ಎಲ್ಲಿಗೆ ಹಾಕೊಳ್ಳೋದು ಅಂತ. ತೂಕ ಅದು ಕಣೆ, ತಲೆ ತಲೆಗೆ ಹಾಕಂದೆ ಅದನ್ನ ತಲೆಗೆ ಹಾಕತ್ಯಾ? ಎತ್ ನಿನ್ ಕೈಲಿ ಆಗಲ್ಲ ಹಾಕೊಳಕ್ಕೆ ಅದು ತೂಕ. ಅದನ್ನೇ ಅದನ್ನೇ ಇವತ್ತು ಇಡ್ಬಿಡಲ್ಲ ಬಿಡು ನೀನು. ತೂಕ ಅದು ನಿನ್ ಕೈಲಿ ಎತ್ತಕ್ಕಾಗಲ್ಲ. ಅಯ್ಯಯ್ಯೋ, ಹೋಯ್ತು ಹೋಯ್ತು ಹೆಲ್ಮೆಟ್.
ಎಲ್ಗೆ ಹಾಕೊಳ್ಳೋದನ್ನ ಗುಡ್ಡು? ತಲೆಗೆ ಹಾಕೊಳ್ಳೋದಾ ಗುಡ್ಡು? ಎಲ್ಗ ಗುಡ್ಡು? ಏಯ್, ಎಲ್ಗೆ ಹಾಕೊಳ್ಳೋದು ಅದನ್ನ? ಮುಡುಗ್ಬಿಡೋಗ, ಸಾಕು ಸಾಕು, ಮುಡುಗ್ಬಿಡೋಗ ಅದನ್ನ. ಹೆಲ್ಮೆಟ ಮುಡುಗ್ಬಿಡೋಗು, ಸಾಕು. ಹೊಡೆದೈತೆ, ಹೋಗೋ ಗ್ಲಾಸು ಮುಡುಗ್ಬಿಡು. ಅದೇನು ಆಟ ಸಾಮಾನು ಅದು? ಆಟ ಸಾಮಾನು ಅದು? ಆಟ ಸಾಮಾನಲ್ಲ ಅದು, ಹೆಲ್ಮೆಟ್ ತಲೆಗೆ ಹಾಕೊಳ್ಳೋದು. ಗಾಡಿ ಓಡಿಸ್ತೀವಲ್ಲ ಬೂ ಅಂತ, ಆವಾಗ ತಲೆಗೆ ಹಾಕೊಳ್ಳೋದು ಅದು. ಆಟ ಸಾಮಾನಲ್ಲ. ಎತ್ತಕ್ಕಾಗಲ್ಲ ನಿನ್ನ ಕೈಲಿ, ಹೋಗೋದನ್ನ ಇಟ್ಬಿಡು. ಹ್ಞೂ ಹೊಡೆದಾಕ್ತೀಯ ನೋಡು ಗ್ಲಾಸ್ನ ನೀನು ಗುಡ್ಡು. ತಲೆ ಹಾಕತ್ತೀಯ ಅದನ್ನ ಗುಡ್ಡು? ಎತ್ತಾಕೋ ಮತ್ತೆ, ತಲೆಗೆ ಹಾಕೋ ಮತ್ತೆ, ಎತ್ತಾಕೋ, ತಲೆಗೆ ಹಾಕೈತಿ. ಏನೇ, ನಾನು ಹಾಕೊಡ್ಬೇಕಾ? ನಾನು ಹಾಕ್ಕೊಡ್ಬೇಕಾ? ನೀನೇ ಹಾಕೋ, ನಾ ಹಾಕೊಡಲ್ಲ. ನೀನೇ ಹಾಕೋ, ನಾನು ಹಾಕ್ಕೊಡಲ್ಲಪ್ಪ, ನಾನು ಹಾಕೊಡಲ್ಲ. ಹಾಕದ್ಯಾ? ಹಾಕಂದ್ಯಾ? ಬ್ಯಾಡವಾ? ಇನ್ನೇ ನಾನು ಹಾಕೋಬೇಕಾ? ನಾನು ಹಾಕೋಬೇಕಾ? ಹ್ಞೂ, ಹೋಗು, ಹಾಕೊಳ್ಳಲ್ಲ ನಾನು. ನಾನು ಹಾಕೊಳ್ಳಲ್ಲ, ತಗೋ, ನಂಗೆ ಬೇಡ, ನಂಗೆ ಬೇಡ, ನಾನು ತಗೋಪ್ಪ, ನಾ ಹಾಕೊಳ್ಳಲ್ಲ.